ಹಾಯ್, ಹಲೋ, ನಮಸ್ಕಾರ. educationmaster YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕ್ಲಾಸಿನಲ್ಲಿ BA 5th sem history Plassey ಕದನ ಹಾಗೂ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು. ಪೀಠಿಕೆ: ಬಂಗಾಳವು ಮೊಘಲ ಸಾಮ್ರಾಜ್ಯದ ಒಂದು ಸಭ ಆಗಿತ್ತು. ಬಂಗಾಳದ ನವಾಬ್ ಅಲಿ ವರ್ದಿ ಖಾನನ್ನು ಸ್ವತಂತ್ರವಾದನು ಮತ್ತು ಮುರ್ಷಿದಾಬಾದ್ ಅವರ ರಾಜಧಾನಿಯಾಗಿತ್ತು. ಅವನು ಇಂಗ್ಲಿಷರೊಂದಿಗೆ ಸ್ನೇಹ ಸಂಬಂಧವನ್ನು ಕಾಯ್ದುಕೊಂಡಿದ್ದ. ಅವನಿಗೆ ಗಂಡು ಮಕ್ಕಳ ಇಲ್ಲದರಿಂದ ತನ್ನ ಮೂರನೇ ಮಗನಾದ ಸಿರಾಜ್ ಉದ್ ದೌಲ್ನನ್ನು ತನ್ನ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿದನು. ಸಿರಾಜ್ ಉದ್ ದೌಲ್ ತನ್ನ ತಾತನ ಮರಣದ ನಂತರ 1756ರಲ್ಲಿ ನವಾಬನಾದನು. ಪ್ಲಾಸಿ ಕಾಳಗಕ್ಕೆ ಕಾರಣಗಳು ಅಥವಾ ಪ್ಲಾಸಿ ಕದನಕ್ಕೆ ಕಾರಣಗಳು. ಫಸ್ಟ್ ಒಂದನೇ ಪಾಯಿಂಟ್ ರೀ, ಇಂಗ್ಲಿಷರ ಕೋಟೆ ಕಟ್ಟಿಕೊಳ್ಳಲು ಆರಂಭಿಸಿದರು. ಯುರೋಪ್ದಲ್ಲಿ ಸಪ್ತವಾರ್ಷಿಕ ಯುದ್ಧದ ಪ್ರತಿಧ್ವನಿ ಭಾರತದ ಮೇಲೆ ಆಗುತ್ತಿದ್ದರಿಂದ ಭಾರತದಲ್ಲಿ ಇಂಗ್ಲಿಷರು, ಫ್ರೆಂಚರು ತಮ್ಮ ವಸಾಹತುಗಳನ್ನು ಭದ್ರಪಡಿಸಿಕೊಳ್ಳಲು ಕೋಟೆ ಕಟ್ಟಲು ಆರಂಭಿಸಿದರು. ಇದನ್ನು ಸಹಿಸದೆ ನವಾಬ್ ಕೋಟೆಯ ಕಟ್ಟಿಕೊಳ್ಳುವುದನ್ನು ನಿಷೇಧಿಸಿದನು. ಆದರೆ ಆಂಗ್ಲರು ಈತನ ಆದೇಶಕ್ಕೆ ಕಿವಿಗೊಡಲಿಲ್ಲ. ನವಾಬನ ವಿರುದ್ಧ ಬಂಗಾಳದ ಲೇವಾದೇವಿಗಾರರು ಮತ್ತು ಇತರ ಹಿಂದೂಗಳ ಬೆಂಬಲ ಪಡೆದು ಇಂಗ್ಲಿಷರ ರಾಜಾರೋಷವಾಗಿ ತಮ್ಮ ನೀತಿಯನ್ನು ಮುಂದುವರಿಸಿದರು. ಹಿಂದೂ ಮುಸ್ಲಿಂ ಆಡಳಿತಗಾರರು ವಿರುದ್ಧ ಇಂಗ್ಲಿಷರೊಡನೆ ಕೈ ಜೋಡಿಸಿದರು. ಹೀಗಾಗಿ ಸಿರಾಜ್ ಉದ್ ದೌಲ್ ಇಂಗ್ಲಿಷರೊಂದಿಗೆ ಸಂಘರ್ಷಕ್ಕಿಳಿಯಬೇಕಾಯಿತು. ತದನಂತರ ಪಾಯಿಂಟ್ ನಂಬರ್ 2 ರೀ, ಬಂಗಾಳ ನವಾಬರ ಆಕ್ಷೇಪಣೆ ಏನೇನಿದ್ದು? ಬಂಗಾಳದ ನವಾಬ ಇಂಗ್ಲಿಷ್ ವರ್ತನೆಯ ಅವರ ಕಾರ್ಯಾಚರಣೆ ಸಹಿಸಿಕೊಳ್ಳದಾದರು. ಅಲಿ ವರ್ದಿ ಖಾನನು ಇಂಗ್ಲಿಷರ ವರ್ತನೆ ಕಂಡು ಸಂಶಯಗೊಂಡು, ನಿಮಗೆ ಕೋಟೆಯ ಅವಶ್ಯಕತೆ ಏನಿದೆ? ನೀವು ವ್ಯಾಪಾರಿಗಳು, ನನ್ನ ರಕ್ಷಣೆಯಲ್ಲಿರುವ ನಿಮಗೆ ಯಾವುದೇ ವೈರಿ ಅಂಜಿಕೆ ಬೇಡ ಎಂದಿದ್ದನು ಕೂಡ ಅವರು ಅದಕ್ಕೂ ಕಿವಿಗೊಡಲಿಲ್ಲ. ಸಿರಾಜ್ ಉದ್ದೌಲ್ ಬ್ರಿಟಿಷರ ಶಿಕ್ಷಿಸದೆ ಆತನಿಗೆ ದಾರಿಯೇ ಇರಲಿಲ್ಲ. ತದನಂತರ ಮೂರನೇ ಪಾಯಿಂಟ್ ರೀ, ವ್ಯಾಪಾರದ ಗೊಂದಲ. ಇಂಗ್ಲಿಷರು ತಮಗೆ ನೀಡಿದ ವ್ಯಾಪಾರದ ಪರವಾನಗಿ ಲಾಭಗಳನ್ನು ಪಡೆದು ತಮಗೆ ಇಷ್ಟ ಬಂದಂತೆ ವರ್ತಿಸಲಾರಂಭಿಸಿದರು.
ಕ್ಯಾಪ್ಟನ್ ರೇನಿಯವರ ಇಂಗ್ಲಿಷರ ವ್ಯಾಪಾರಗಳಿಗೆ ತೆರಿಗೆ ರಹಿತ ವ್ಯಾಪಾರ ಕೈಗೊಳ್ಳದ ದಸ್ತಕಗಳನ್ನು ಮಾರುತ್ತಿದ್ದರಿಂದ ನವಾಬ ಖಜಾನೆಯ ಭಾರಿ ಪೆಟ್ಟು ಬಿದ್ದಿತು. ತದನಂತರ ಎಂದು ಬರೆಯುತ್ತಾನೆ. ಅಲಿ ವರ್ದಿ ಖಾನ್ ಮತ್ತು ಸಿರಾಜ್ ಉದ್ದೌಲ್ ಸಹಿಸಿಕೊಳ್ಳಲಿಲ್ಲ. ಸಿರಾಜನು ಎಚ್ಚರಿಸಿದ, ಅದು ಉಪಯೋಗವಾಗಲಿಲ್ಲ. ಇದುವೇ ಯುದ್ಧದ ಅನಿವಾರ್ಯವಾಯಿತು ಎಂಬುದನ್ನು ತಿಳಿಬಹುದು ರೀ. ನಾಲ್ಕನೇ ಪಾಯಿಂಟ್ ರೀ, ಕೃಷ್ಣ ವಲ್ಲಭನಿಗೆ ಇಂಗ್ಲಿಷರ ಆಶ್ರಯ. ಸಿರಾಜ್ ಉದ್ದೌಲ್ ವಿರುದ್ಧ ಜಂಗನಿಗೆ ನೆರವು ನೀಡಿದ ಕೃಷ್ಣವಲ್ಲಭ ರಾಜ್ಯ ಮತ್ತು ಹಣ ದುರುಪಯೋಗಪಡಿಸಿಕೊಂಡು ಸುಳ್ಳು ಲೆಕ್ಕಪತ್ರಗಳನ್ನು ಸೃಷ್ಟಿ ಮಾಡಿದ. ಅಲಿವರ್ದಿ ಖಾನನ್ನು ಕೃಷ್ಣವಲ್ಲಭನನ್ನು ತನ್ನಗೂ ಒಪ್ಪಿಸುವಂತೆ ಕೇಳಿದನು. ಬಂಗಾಳದ ನವಾಬ ಕೋಟೆ ಕಟ್ಟಿಕೊಳ್ಳದೆ ಶಾಂತಿಯುತವಾಗಿ ವ್ಯಾಪಾರ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಇಂಗ್ಲಿಷರು ನಾಶ ಮಾಡುವುದಾಗಿ ಎಚ್ಚರಿಸಿದನು. ಇದನ್ನು ಸಹಿಸದ ಇಂಗ್ಲಿಷರು ಯುದ್ಧ ಘೋಷಿಸಿದರು. ಕೃಷ್ಣವಲ್ಲಭನ ಇಂಗ್ಲಿಷರ ಆಶ್ರಯದಲ್ಲಿದ್ದ ಕಾರಣ ಅವರಿಗೆ ಯುದ್ಧವನ್ನು ಘೋಷಿಸಲಾಯಿತು ಎಂಬುದನ್ನು ನಾವು ತಿಳಿಯಬಹುದು. ತದನಂತರ ಪ್ಲಾಸಿ ಕದನದ ಪ್ರಮುಖ ಘಟನೆಗಳು ಯಾವುವು? ಫಸ್ಟ್ ಒನ್, ಕಪ್ಪು ಕೋಣೆಯ ದುರಂತ. ಇಂಗ್ಲಿಷರು ಸಿರಾಜ್ನನ್ನು ಕೀಳು ಭಾವನೆಯಿಂದ ಕಾಣುತ್ತಿದ್ದರು. ಇದನ್ನು ಸಹಿಸದೆ ಸಿರಾಜ್ 1756ರಲ್ಲಿ ಜೂನ್ ತಿಂಗಳ ಆರಂಭದಲ್ಲಿ ಇಂಗ್ಲಿಷರ ಕಾಸಿ ಬಜಾರ್ನನ್ನು ಮುತ್ತಿಗೆ ಹಾಕಿ ನಂತರ ಜೂನ್ 16ರಂದು ಉತ್ತರದಲ್ಲಿ ದಾಳಿ ಮಾಡಿದರು. ಇದು ಯಶಸ್ವಿಯಾಗಲಿಲ್ಲ. 18ರಂದು ಮತ್ತೊಂದು ದಾಳಿ ಮಾಡಿ ಬ್ರಿಟಿಷರ ಸೈನಿಕರನ್ನು ಹೊಡೆದೋಡಿಸಿ ಕಲ್ಕತ್ತೆಯನ್ನು ವಶಪಡಿಸಿಕೊಂಡರು. ನವಾಬ ಅಧಿಕಾರಿಗಳು ಮತ್ತು ಇಂಗ್ಲಿಷರ ಸುಮಾರು 146 ಜನರನ್ನು ಸೆರೆ ಹಿಡಿದರು. 18 ಅಡಿ ಉದ್ದ ಮತ್ತು 10 ಅಡಿ ಅಗಲವಾಗಿರುವ ಕೋಣೆಯನ್ನು ಬಂಧಿಸಿದರು. ಕೋಣೆಯಲ್ಲಿ ಅವರನ್ನು ಬಂಧಿಸಿದರು. ಬಂಧನಕ್ಕೊಳಗಾದ 146 ಜನರಲ್ಲಿ ಬಹುತೇಕ ಜನ ಪ್ರಾಣ ಕಳೆದುಕೊಂಡು ಕೇವಲ 23 ಜನ ಉಳಿದರು. ಪಾಲ್ವಲ್ ಎಂಬ ಯುರೋಪಿಯನ್ ಅಧಿಕಾರಿ ಈ ಕಥೆಯನ್ನು ವಿವರಿಸುತ್ತಾನೆ. ಇದೊಂದು ದಂತಕಥೆಯಾಗಿದೆ ಎಂಬುದನ್ನು ಕಪ್ಪು ಕೋಣೆಯ ದುರಂತ ಎಂದು ನಾವು ತಿಳಿಯಬಹುದು ಸ್ನೇಹಿತರೆ. ತದನಂತರ ಕಲ್ಕತ್ತೆಯಲ್ಲಿ ಇಂಗ್ಲಿಷರ ಅಧಿಕಾರ ಪುನಃ ಸ್ಥಾಪನೆ ಮಾಡಿದರು. ಕಲ್ಕತ್ತಾದಾಗ ಏನು ಮಾಡಿದಂದ್ರೆ ಇಂಗ್ಲಿಷರು ಅವರ ಅಧಿಕಾರವನ್ನು ಪುನಃ ಸ್ಥಾಪನೆಯನ್ನು ಮಾಡಲು ಹೊರಟಿದ್ದಾರೆ. ಏನೆಂಬುದನ್ನು ನೋಡೋಣ ಬರ್ರಿ.
ಕಪ್ಪು ಕೋಣೆಯ ದುರಂತ ಸುದ್ದಿ ಮದ್ರಾಸನ್ನು ಕಪ್ಪು ಕೋಣೆಯ ದುರಂತದ ಸುದ್ದಿ ಮದ್ರಾಸನ್ನು ತಲುಪಿದಂತೆ ಇಂಗ್ಲಿಷರ ವ್ಯಾಟ್ಸನ್ ಹಾಗೂ ಕ್ಲೈವ್ ನಾಯಕತ್ವದ ಸೈನ್ಯವನ್ನು ಸಮುದ್ರ ಮೂಲಕ ಕಲ್ಕತ್ತಾ ಕಳುಹಿಸಿದರು. ಕೋಟೆಯ ಮುತ್ತಿಗೆ ಹಾಕಿ 1757ರಲ್ಲಿ ವಶಪಡಿಸಿಕೊಂಡರು. ಯುದ್ಧದ ಸನ್ನದ್ಧರಾಗಿ ನವಾಬನ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಹೋಗಿ ವಶಪಡಿಸಿಕೊಂಡರು. ನವಾಬ್ ಶಾಂತಿ ಒಪ್ಪಂದ ಮಾಡಿಕೊಂಡನು. ಕೋಟೆ ಕಟ್ಟಿಕೊಳ್ಳುವ, ತಮ್ಮ ವ್ಯಾಪಾರದ ಹಕ್ಕುಗಳನ್ನು ಸ್ಥಾಪಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಪಡೆದರು ಎಂಬುದನ್ನು ಕಲ್ಕತ್ತಾವನ್ನು ಮರು ಇಂಗ್ಲಿಷರು ಅಧಿಕಾರವನ್ನು ಪುನಃ ಸ್ಥಾಪನೆ ಮಾಡಿದ್ದಾರೆ ಎಂಬುದನ್ನು ನಾವು ಇಲ್ಲಿ ತಿಳಿಯಬಹುದು ರೀ. ತದನಂತರ 3 ಇಂಗ್ಲಿಷರಿಂದ ಚಂದ್ರನಗರ ವಶ ಹೇಗಾತೆಂಬುದನ್ನು ನೋಡೋಣ. ಈ ಬೆಳವಣಿಗೆಯ ನಂತರ ಡ್ರೈವ್ ಫ್ರೆಂಚ್ ಚಂದ್ರನಗರ ವಸಾಹತುವಿನ ಮೇಲೆ ಗಮನಹರಿಸಿ ನವಾಬ್ ಮತ್ತು ಫ್ರೆಂಚ್ ಕಾರ್ಯಚಟುವಟಿಕೆಯ ಕೇಂದ್ರ ಚಂದ್ರನಗರ ಆಗಿತ್ತು. ಅವರ ಸ್ನೇಹ ಹಾಗೂ ಇಂಗ್ಲಿಷರಿಗೆ ಸಮಸ್ಯೆಯಾಗಬಹುದಿತ್ತು. ಹೀಗಾಗಿ ಡ್ರೈವ್ ಫ್ರೆಂಚ್ ವಸಾಹತು ಪಡೆಯುವ ಉದ್ದೇಶದಿಂದ ನವಾಬ್ನ ಪರವಾನಗಿ ಪಡೆಯಲು ಮನವಿ ಮಾಡಿದ. ಆದರೆ ನವಾಬ್ ಒಪ್ಪದೇ ಇದ್ದಾಗ ಮಾರ್ಚ್ 1757ರಲ್ಲಿ ಚಂದ್ರನಗರ ವಶಪಡಿಸಿಕೊಂಡರು. ಇಂಗ್ಲಿಷರಿಂದ ಚಂದ್ರನಗರ ವಶವಾಯಿತೆಂಬುದನ್ನು ನಾವು ತಿಳಿಯಬಹುದ್ರಿ. ತದನಂತರ 4 ಮಿರ್ ಜಾಫರ್ನೊಂದಿಗೆ ಇಂಗ್ಲಿಷರ ಒಳಸಂಚು. ಏನ್ರಿ, ಮಿರ್ ಜಾಫರ್ನೊಂದಿಗೆ ಇಂಗ್ಲಿಷರ ಒಳಸಂಚು ಹೇಗಿತ್ತೆಂಬುದನ್ನು ನೋಡೋಣ ಬರ್ರಿ. ಸಿರಾಜ್ ಉದ್ದೌಲ ಇಂಗ್ಲಿಷರೊಂದಿಗೆ ಮಾಡಿಕೊಂಡ ಒಪ್ಪಂದ ಬಹಳ ದಿನಗಳ ಮುಂದುವರಿಯಲಿಲ್ಲ. ಯಾಕೆ ಆಮೇಲೆ ನಮಗೆ ಗೊತ್ತಿಲ್ರಿ. ಆದರೆ ಇಂಗ್ಲಿಷ್ ಅಧಿಕಾರ ಪ್ರಶ್ನಿಸಿದನು. ಇದರಿಂದ ಕೈವನು ಸಿರಾಜ್ನನ್ನು ಪದಚ್ಯುತಿಗೊಳಿಸಿದ. ಮಿರ್ ಜಾಫರ್ ಬಂಗಾಳದ ನವಾಬನಾಗಿ ಅಧಿಕಾರವನ್ನು ತರಲು ಒಳಸಂಚು ರೂಪಿಸಿದ. ಮಿರ್ ಜಾಫರ್ನನ್ನು ಸಿರಾಜ್ ಉದ್ದೌಲನ ದಂಡನಾಯಕ ಮತ್ತು ದಿವಂಗತ ನವಾಬನಾದ ಅಲಿ ವರ್ದಿ ಖಾನನು ಅಳಿಯನಾಗಿದ್ದನು. ಮಿರ್ ಜಾಫರ್ ಬೆಂಬಲಿಸಿದ ಇಂಗ್ಲಿಷರ ಆತನೊಂದಿಗೆ ಸೇರಿ ಸಿರಾಜ್ನ ವಿರುದ್ಧ ಪಿತೂರಿ ಆರಂಭಿಸಿದ. ಜಾಫರ್ನ ನವಾಬನನ್ನಾಗಿ ಮಾಡಿ ಅದಕ್ಕೆ ಪ್ರತಿಯಾಗಿ ಏನ್ ಮಾಡ್ತಾರಂದ್ರ ಇಂಗ್ಲಿಷರನ್ನ ಪಕ್ಷವನ್ನು ಸೇರುವಂತೆ ಹೇಳ್ತಾರೆ. ಮತ್ತು ಇಂಗ್ಲಿಷರಿಗೆ 10 ಕೋಟಿ ರೂಪಾಯಿ ನೀಡುವುದಾಗಿ ಒಪ್ಪಿಕೊಂಡನು. ಹೀಗಾಗಿ ನವಾಬನ ಆಸ್ಥಾನದ ಸರದಾರರ ದಂಡನಾಯಕ ಸಹಾಯ ಪಡೆದು ಡ್ರೈವ್ ಸಿರಾಜ್ ವಿರುದ್ಧ ಯುದ್ಧ ಘೋಷಣೆ ನಡೆಸಿದ್ದಾರೆ ಎಂಬುದನ್ನು ತಿಳಿಬೋದು ರೀ. ಮಿರ್ಜಾಫರ್ನೊಂದಿಗೆ ಇಂಗ್ಲೀಷರ ಒಳಸಂಚು ಹೆಂಗಿತ್ತು ಎಂಬುದನ್ನು ನಾವು ತಿಳಿಬೋದು ರೀ. ತದನಂತರ ಪ್ಲಾಸಿ ಕಾಳಗ ಜೂನ್ 1757 ಅಂದ್ರೆ 1757 ರೀ. ಬಂಗಾಳದ ನವಾಬಾದ ಸಿರಾಜ್ ಮತ್ತು ಉದ್ದೌಲನ ಆಸ್ಥಾನದಲ್ಲಿ ಪಿತೂರಿ ಲಾಭ ಪಡೆದ ಡ್ರೈವ್ನ ಈ ಹಿಂದಿನ ಒಪ್ಪಂದವನ್ನು ನವಾಬನ ಸಿದ್ಧನಿಲ್ಲ ಎಂಬುದನ್ನು ಆಪಾದಿಸಿ ನವಾಬನ ಮೇಲೆ ಯುದ್ಧ ಘೋಷಿಸಿದನು. ಸಿರಾಜ್ ಉದ್ದೌಲ 50,000 ಸೈನಿಕರು ಮುರ್ಷಿದಾಬಾದ್ನಲ್ಲಿ ದಕ್ಷಿಣಕ್ಕಿರುವ ಪ್ಲಾಸಿ ಎಂಬ ರಣಾಂಗಣಕ್ಕೆ ಬಂದನು. ನವಾಬ್ನ ಸೈನ್ಯದಲ್ಲಿ ಮಿರ್ಜಾಫರ್ನ ಮಂತ್ರಿ ಯಾರ್ ದುರ್ಬಲ ನಾಯಕ ವಹಿಸಿಕೊಂಡಿದ್ದ. ಯಾರ್ ರಾಯ್, ಯಾರ ಮಂತ್ರಿ ರಾಯ್ ದುರ್ಬಲ್ ನಾಯಕವನ್ನು ವಹಿಸಿಕೊಂಡಿದ್ದಾರೆ ಎಂಬುದನ್ನು ತಿಳಿಬಹುದು. ಆದರೆ ಇವರಿಬ್ಬರ ಯುದ್ಧದಲ್ಲಿ ಹೋರಾಡದೆ ಸರ್ಕಸ್ ವೀಕ್ಷಿಸುವ ಪ್ರೇಕ್ಷಕರಾದಂಥ ಇಂಗ್ಲಿಷರೊಂದಿಗೆ ಗುಪ್ತ ಒಪ್ಪಂದ ಮಾಡಿಕೊಂಡು ಅಲ್ಲಿಯೇ ಸೈನ್ಯದೊಂದಿಗೆ ಹೋಗಿ ಇಂಗ್ಲಿಷರ ವಿರುದ್ಧ ಹೋರಾಡಲಿಲ್ಲ. ಡ್ರೈವ್ನ ಸೈನ್ಯ ದೊಡ್ಡದಾಗಿರಲಿಲ್ಲ, ಕೇವಲ 3200 ಸೈನ್ಯ ಹೊಂದಿತ್ತು. 23 ಜೂನ್ 1757ರಲ್ಲಿ ಪ್ಲಾಸಿಯಲ್ಲಿ ನಡೆದ ಯುದ್ಧ ಮೋಸದಿಂದ ಸೋತು ಸಿರಾಜ್ ರಣರಂಗದಿಂದ ಓಡಿ ಹೋದನು. ಇಲ್ಲಿ ಇಂಗ್ಲಿಷ್ ಸಿರಾಜ್ ಕೊಲೆ ಮಾಡಿ ಮಿರ್ಜಾಫರನ್ನು ನವಾಬನಾಗಿ ನೇಮಿಸಿದರೆಂಬುದನ್ನು ನಾವು ತಿಳಿಬೋದು ರೀ. ಪ್ಲಾಸಿ ಕದನ ಪರಿಣಾಮಗಳ ಏನೇನಾದವು ರೀ? ಫಸ್ಟ್ ಒನ್, ಇಂಗ್ಲಿಷರ ಪ್ರಾದೇಶಿಕ ವಿಸ್ತರಣೆ. ನವಾಬ್ ಸೋಲು ಒಪ್ಕೊಂಡ್ರಿ ಮತ್ತು ಕಂಪ್ನಿಯ ಶಕ್ತಿ ಹೆಚ್ಚಿತ್ತ. 24 ಪರಗಣನ ಇಂಗ್ಲಿಷ್ ಪ್ರಭಾವ ಸ್ಥಾಪನೆಯಾಯಿತು. ಭಾರತದಲ್ಲಿ ಇಂಗ್ಲಿಷ್ ಪ್ರಭುತ್ವಕ್ಕೆ ನಾಂದಿ ಹಾಡಿತಲ್ಲದೆ ಪ್ರತಿಷ್ಠೆ ಹೆಚ್ಚಾಯಿತು. ಮಿರ್ ಜಾಫರ್ ಇಂಗ್ಲಿಷರ ಪ್ರಭಾವದಿಂದ ನವಾಬನಾದ ಇಂಗ್ಲಿಷರ ಕೈಗೊಂಬೆಯಾದ ಎಂಬುದನ್ನು ತಿಳಿಯಬಹುದು ರೀ. ಇಂಗ್ಲಿಷರ ಆರ್ಥಿಕ ಲಾಭ ಪಡೆದುಕೊಂಡರು. ಇಂಗ್ಲಿಷರ ಹೇಗೆ ಆರ್ಥಿಕ ಲಾಭವನ್ನು ಪಡೆದುಕೊಂಡರು ಎಂಬುದನ್ನು ನೋಡಿದರೆ ಎರಡನೇ ಪಾಯಿಂಟ್ ರೀ. ಆರ್ಥಿಕವಾಗಿ ಕಂಡುಬರುವ ಪ್ರಬಲವಾಯಿತು. ಮಿರ್ ಜಾಫರ್ ಅಧಿಕಾರ ವಹಿಸಿಕೊಂಡ ನಂತರ 2 ಮಿಲಿಯನ್ ಪೌಂಡ್ ಕಾಣಿಕೆಯನ್ನು ನೀಡಿದನು. ಬಂಗಾಳದಲ್ಲಿ 1 ಲಕ್ಷ ಪೌಂಡ್ ಕಂದಾಯ ದೊರೆಯಿತು. ಓಮರ್ಸ್ ಎಂಬ ತಿಳುವಂತೆ ಕಂಪನಿ 70 ಪೆಟ್ಟಿಗೆಯಲ್ಲಿ 70 ಲಕ್ಷ ರೂಪಾಯಿ ವಾಗಿತ್ತಲು 70 ಲಕ್ಷ ರೂಪಾಯಿ ವಾಗಿತ್ತಲು ಅಧಿಕವಾಗಿ ಹಣವನ್ನು ತೆಗೆದುಕೊಂಡಿದ್ದ. ಕಪ್ಪ ನವಾಬನಿಗೆ ಹಣವನ್ನು ದೋಚಿತ್ತು. ಕಲ್ಕತ್ತಾ ಕೌನ್ಸಿಲ್ನಲ್ಲಿ ಅಲ್ಲಿ ಸದಸ್ಯರ ಸಹ ದೊಡ್ಡ ಪಾಲನ್ನು ಪಡೆಯುವುದರು ಎಂಬುದನ್ನು ತಿಳಿಯಬಹುದು. 3, ಕಂಪನಿಗಾದ ರಾಜಕೀಯ ಲಾಭ. ಕಂಪನಿಯ ದೊಡ್ಡ ಶಕ್ತಿಯಾಗಿ ಬೆಳೆಯತಲ್ಲದೆ ಉತ್ತರ ಪ್ರದೇಶದ ಹಾಗೂ ಉತ್ತರ ದಕ್ಷಿಣ ಭಾರತದ ಪ್ರದೇಶಗಳಲ್ಲಿ ಜಯಿಸಲು ಅವಕಾಶವನ್ನು ಕಲ್ಪಿಸಿತು ಮತ್ತು ಬಂಗಾಳದ ಶ್ರೀಮಂತ ಪ್ರಾಂತ್ಯವಾಗಿತ್ತು. ನವಾಬನನ್ನು ಕೈಗೊಂಬೆಯಾದ ಕಾರಣ ಇಂಗ್ಲಿಷರು ತಮ್ಮ ಪ್ರದೇಶಗಳನ್ನು ಔತ್ ಬಿಹಾರದಿಂದ ಕಲ್ಕತ್ತಾವರೆಗೆ ವಿಸ್ತರಿಸಿದರು ಎಂಬುದನ್ನು ನಾವು ತಿಳಿಯಬಹುದ್ರಿ. ನಂತರ 4, ವಾಣಿಜ್ಯ ಲಾಭಗಳು. ವಾಣಿಜ್ಯ ಲಾಭಗಳಲ್ಲಿ ಕಂಪನಿ ತಮಗೆ ಒದಗಿನ ಬಂದ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಂಡು ತೆರಿಗೆ ಮತ್ತು ತೆರಿಗೆ ರಹಿತ ವ್ಯಾಪಾರ ಹಕ್ಕು ಪಡೆದ ಕಂಪನಿಯ ಕಲ್ಕತ್ತೆಯಲ್ಲಿ ಮುದ್ರಣ ಕೇಂದ್ರವನ್ನು ಸ್ಥಾಪಿಸಿದರು. ಕಲ್ಕತ್ತೆಯ ಮುದ್ರಾ ಸ್ಥಾಪನೆಯನ್ನು ಸ್ಥಾಪಿಸಿದರು ಎಂಬುದನ್ನು ತಿಳಿಯಬಹುದು ರೀ. 19ನೇ ಆಗಸ್ಟ್ 1757ರಲ್ಲಿ ಪರ್ತ್ ಓ ಅಂದ್ರೆ 1 ನಂಬರ್ ರೀ, ನಾಣ್ಯ ಮತ್ತು ನೋಟುಗಳನ್ನು ಮುದ್ರಿಸಿತ್ತು. ವಿವಿಧ ಪ್ರದೇಶಗಳಲ್ಲಿ ಬ್ಯೂರಿ ಕೇಂದ್ರಗಳನ್ನು ಅವರು ಸ್ಥಾಪನೆ ಮಾಡಿದರು, ಪ್ರತಿನಿಧಿಸಿಕೊಂಡಿದ್ದರು ಎಂಬುದನ್ನು ತಿಳಿಯಬಹುದು ರೀ. 5, ಇಂಗ್ಲಿಷರಿಗೆ ದೊರೆತ ನೈತಿಕ ಬೆಂಬಲ. ಇವುಗಳೆಲ್ಲವೂ ಜೊತೆಗೆ ನೈತಿಕ ಬೆಂಬಲ ಮಹತ್ವದಾಗಿತ್ತೆಂಬುದನ್ನು ನವಾಬರ ದುರಾಡಳಿತದಿಂದ ಬೇಸತ್ತ ಹಿಂದೂ ಜಮೀನ್ದಾರರು ಹಾಗೂ ಇಂಗ್ಲಿಷರಿಗೆ ಬೆಂಬಲ ನೀಡಿದರು. ಇದರಿಂದಾಗಿ ನವಾಬ್ ಮತ್ತು ಜಮೀನ್ದಾರರ ಪ್ರಭಾವ ಹಾಳಾಯಿತಲ್ಲದೆ ಇಂಗ್ಲಿಷರ ಆತ್ಮಸ್ಥೈರ್ಯ ಹೆಚ್ಚುತ್ತೆಂಬುದನ್ನು ನಾವು ತಿಳಿಯಬಹುದು ರೀ. Thank you all. Education master YouTube ಚಾನಲ್ಗೆ ಯಾರು ಹೊಸದಾಗಿ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. Thank you all. ನಮ್ಮ ಟೆಲಿಗ್ರಾಮ್ ಚಾನಲ್ ಐತ್ರಿ, ನಿಮ್ಗೆ ಈ ನೋಟ್ಸ್ ಬೇಕಾದ್ರೆ ಟೆಲಿಗ್ರಾಮ್ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೆ, ಅಲ್ಲಿ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಲಿಂಕ್ ಒಳಗೆ ಇರ್ತೈತೆ ರೀ, ಡೌನ್ ಮಾಡ್ಕೊಳ್ಳಿ. ಚಲೋ ತನಕ ಎಲ್ಲರೂ ಸ್ಟಡಿ ಮಾಡಿರಿ.